Hello everyone, good evening ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊರಗಡೆ ಬಂದಿದ್ವಿ, ನೋಡಿ ಹೇಗಿದೆ ಮೈಸೂರಲ್ಲಿ ತುಂಬ ಮಳೆ ಇದೆ ಇವತ್ತು. ಸೊ ಈ ಮಳೆನಲ್ಲೂ ಕೂಡ ನಾವೆಲ್ಲಿ ಬಂದಿದ್ದೀವಿ ಅಂತ ನೋಡೋದಾದರೆ ಈಗ ತೋರಿಸ್ತೀನಿ ನಾನು ನಿಮಗೆ. ಸಿ ಪಿ ವಿ ಆರ್ಗೆ ಬಂದಿದ್ದೀವಿ, ಮೂವಿ ನೋಡೋಕ್ಕೆ ಅಂತ ಬಂದಿದ್ವಿ. ಗೆಸ್ ಯಾವ ಮೂವಿ ಅಂತ? ಕಾಂತಾರ ಮೂವಿ ನೋಡೋಕೆ ಬಂದಿದ್ವಿ. The best movie I think. ನನ್ನ ಪರ್ಸ್ನಲ್ ಒಪಿನಿಯನ್ನ ನಾನು ಇಲ್ಲೇ ನಿಂತ್ಕೊಂಡು ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇಂಥ ಮೂವಿ ಹಿಂದೆನೂ ಬಂದಿಲ್ಲ, ಮುಂದೆ ಬರೋದಕ್ಕೆ ಸಾಧ್ಯನೂ ಇಲ್ಲ. ಇನ್ ಕೇಸ್ ಇದನ್ನು ಮಾಡಬೇಕು ಅಂದರೆ ಅದು ರಿಷಬ್ ಶೆಟ್ಟಿ ಅವರಿಂದ ಮಾತ್ರನೇ ಸಾಧ್ಯ. ಅಷ್ಟು ಚೆನ್ನಾಗಿತ್ತು ಈ ಮೂವಿ. ನಮ್ಮ ಕನ್ನಡದಲ್ಲಿ ಇಷ್ಟು ಒಳ್ಳೆ ಮೂವಿ, ಅದು ಇಷ್ಟು ಚೆನ್ನಾಗಿ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಯಾರೂ ಕೂಡ. ತುಂಬಾ ಚೆನ್ನಾಗಿ ಬಂದಿದೆ. ಹೆಂಗೆ ಅಂದರೆ ನಿಜ ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗಿಗೆ ಆಸ್ಕರ್ ಅವಾರ್ಡ್ ಕೊಟ್ರು ಕಡಿಮೆನೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ಇದೆಯಲ್ಲ, ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಅಂದರೆ ಈಗ ಯಾವ ಥರ ನಡೀತಾ ಇದೆ ಅಂತಂದರೆ, ದೈವದ ಹೆಸರಲ್ಲಿ ಆಟ ಆಡೋದು, ಜನಗಳ ಫೀಲಿಂಗ್ಸ್ ಜೊತೆ ಎಮೋಷನ್ಸ್ ಜೊತೆ ಆಟ ಆಡೋದು. ದೈವ ಅಂದರೆ ಎಲ್ಲರೂ ನಂಬಿಡ್ತಾರೆ, ಅದನ್ನು ಉಪಯೋಗಿಸ್ಕೊಂಡು ಏನು ಬೇಕಾದ್ರೂ ಮಾಡ್ತೀವಿ ಅಂತ ಅಧರ್ಮದ ಹಾದಿ ಹಿಡಿಯೋದು, ಇಂಥದನ್ನೆಲ್ಲ ತಪ್ಪು ಅಂತ ಹೇಳಿದಾಗ ಯಾರು ಅಷ್ಟು ಈಸಿಯಾಗಿ ಏ ಎಲ್ಲರೂ ಮಾಡ್ತಾರೆ, ನಾನು ಮಾಡೋದೇನು ತಪ್ಪು ಇದರಲ್ಲಿ ಅಂತ ವಾದ ಮಾಡೋದು, ತರ್ಕ ಮಾಡೋದೇ ಜಾಸ್ತಿ. ಆದರೆ ಎಂಥ ಎಫೆಕ್ಟ್ ಇರುತ್ತೆ ಇಂಥ ಕೆಲಸಗಳು ಮಾಡಿದಾಗ. ಒಂದು ಯಾರು ಪರ್ಪಸ್ಫುಲ್ಲಿ ಮಾಡಬೇಕು ಅಂತ ಮಾಡಲ್ಲ, ಬಟ್ ಏನಂತಂದರೆ ಒಂದು ಮಾಯೆ ಏನದು ಕೌತ್ಕೊಂಡಿರುತ್ತೆ ನೋಡಿ. ನಾನು ಏನು ಮಾಡಿದ್ರು ಸರಿ, ಏ ಅವನೇ ತಪ್ಪು ಮಾಡ್ತಿದ್ದಾನಂತೆ, ಅವನೇ ಚೆನ್ನಾಗಿದ್ದಾನೆ, ನಾನು ಯಾಕೆ ತಪ್ಪು ಮಾಡಬಾರ್ದು, ಯಾಕೆ ಆ ಧರ್ಮದ ಹಾದಿ ಹಿಡಿಬಾರ್ದು. ಅದರಲ್ಲೂ ಎಸ್ಪೆಷಲಿ ದೇವ್ರ ಹೆಸ್ರು ಹೇಳ್ಕೊಂಡು ಮಾಡೋ ಅಂಥವ್ರಿಗೆ ಯಾರೇ ಬುದ್ಧಿ ಮಾತು ಹೇಳಿ ಏನೇ ಹೇಳಿ ಇಷ್ಟ ಆಗಲ್ಲ ಅದು. ಆದರೆ ಅದನ್ನು ಒಂದು ಲೈವ್ ಪಿಕ್ಚರಲ್ಲಿ ತೋರಿಸಿದಾಗ ಅದ್ರ ಎಫೆಕ್ಟ್ಸ್ ಹೆಂಗಿರುತ್ತೆ ಅನ್ನೋದನ್ನು ಎಂಥವನಿಗೂ ಕೂಡ ಇನ್ಯಾವತ್ತೂ ಈ ಜನ್ಮದಲ್ಲಿ ಅಂತ ಕೆಲಸ ಮಾಡಬಾರ್ದು ಅಂತ ಅನ್ನಿಸ್ಬೇಕು. ಅಷ್ಟು ಸ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಮೂವಿನಲ್ಲಿ. ಎಲ್ಲರಿಂದನೂ ಎಲ್ಲ ಥರದ ಆ್ಯಕ್ಟಿಂಗು ಮಾಡೋಕ್ಕಾಗಲ್ಲ. ಕೆಲ ಒಂದೊಂದು ಮೂವೀಸ್ ನೋಡಿದಾಗಲೂ ಒಂದೊಂದು ವಿಷಯಗಳು ನಮಗೆ ಗೊತ್ತಾಗುತ್ತೆ. ನನಗೆ ನಿಜ ಮನೆಗೆ ಹೋಗಿ ಯೋಚನೆ ಮಾಡಿ ನನಗೆ ಆ ರೀತಿ ಒಂದು ಒಪಿನಿಯನ್ನ ಕೊಡೋದಕ್ಕಿಂತ ನಾನು ಇಲ್ಲೇ ನಿಂತು ಕೊಡ್ತಾ ಇದ್ದೀನಿ. ಯಾಕಂದರೆ ಅಷ್ಟು ಖುಷಿ ಆಯಿತು. ನಮ್ಮ ಕನ್ನಡದಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಮೂವಿನ ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು. ನಿಜವಾಗ್ಲೂ ತುಂಬಾ ಧನ್ಯವಾದ ಸರ್, ಇಷ್ಟು ಒಳ್ಳೆ ಮೂವಿನ ನಮಗಾಗಿ ಕೊಟ್ಟಿರೋದಕ್ಕೆ. ನಿಜ ಹೇಳ್ತೀನಿ, ಇಂಥ ಮೂವಿನ ಎಲ್ಲರ ಕೈಲೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ್ಯಕ್ಟಿಂಗ್ನ ಯಾರು ಬೇಕಾದರೂ ಮಾಡ್ಬೋದು, ಆದರೆ ಒಂದು ದೈವನೇ ಒಂದು ಮೆಸೇಜ್ ಕೊಟ್ಟಂಗೆ ಜನಗಳಿಗೆ, ಅಂದರೆ ನಿಮ್ಮ ಮೈಂಡಲ್ಲಿರೋದು, ನಿಮ್ಮ ಮನಸ್ಸಲ್ಲಿರೋ ಮಾಯನ ಕ್ಲಿಯರ್ ಮಾಡಿಕೊಂಡು ಧರ್ಮದ ಹಾದಿಯಲ್ಲಿ ನಡೀರಿ, ಅದರಿಂದ ಎಷ್ಟೆಲ್ಲ ಒಳ್ಳೇದಾಗತ್ತೆ, ಕಷ್ಟ ಇದ್ರೂ ಕೂಡ ಒಂದಿನ ಒಳ್ಳೇದೇ ಆಗತ್ತೆ ಅಂತ ದೈವನೇ ಬಂದು ಹೇಳ್ದಂಗಿತ್ತು. ಅಷ್ಟು ತುಂಬ ಚೆನ್ನಾಗಿತ್ತು. ಇನ್ನೂ ಮೂವಿ ಇರಬಾರ್ದಾ ಇನ್ನೊಂದು ಸ್ವಲ್ಪ ಹೊತ್ತು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಮೂವಿ. ನಿಜವಾಗ್ಲೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಚೆನ್ನಾಗಿ ಅರ್ಥ ಆಗುತ್ತೆ ಮೂವಿ ಕೂಡ. ಯಾಕಂದರೆ ಕಾಂತಾರ ಫಸ್ಟ್ ನೋಡಿದಾಗ ನಮಗೆ ಅದ್ರ ಭಾಷೆ ಆಗಲಿ ಅದು ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಆದರೆ ಬಟ್ ಪಿಕ್ಚರ್ ನೋಡಿ ಅರ್ಥ ಮಾಡ್ಕೋತಾ ಇದ್ವಿ. ಬಟ್ ಈ ಕಾಂತಾರ ಒನ್ ಇದೆಯಲ್ಲ, ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಮೇಯ್ನಾಗಿ ಹೇಳಬೇಕಂದ್ರೆ ದೈವದ ವಿಷಯದಲ್ಲಿ ಹುಡುಗಾಟ ಆಡೋಕ್ಕೆ ಹೋಗಬಾರ್ದು, ಹಂಗಾದರೆ ಏನೆಲ್ಲ ಆಗತ್ತೆ ಅನ್ನೋದು. ಅದು ಹೆಣ್ಣು ಮಗಳೇ ಆಗಲಿ ಗಂಡು ಮಗನೇ ಆಗಲಿ, ಅಧರ್ಮದ ಹಾದಿ ಹಿಡಿಯೋದಕ್ಕೋಸ್ಕರ ದೈವನ ಮಧ್ಯ ತಗೊಂಬಂದರೆ ಏನೆಲ್ಲ ನಡೆಯತ್ತೆ ಅನ್ನೋದು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಈ ಮೂವಿನಲ್ಲಿ. ಸೊ ಅದು ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಿಜ ಎಲ್ಲರೂ ಕೆಲವೊಂದ್ಸರಿ ಕನ್ನಡದಲ್ಲಿ ಅಂತ ಒಳ್ಳೆ ಮೂವಿ ಬರಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಇವತ್ತು, ಇಂಥ ಮೂವಿ ಇನ್ ಎಲ್ಲೂ ಕೂಡ ಬರೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಆದರೆ ಅದು ಜಸ್ಟ್ ಮೂವಿ ಅಷ್ಟೇ ಅಲ್ಲ, ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಏನಿದೆ ಅನ್ನೋದು. ನಾನು ಅದನ್ನು ಬಾಯಲ್ಲಿ ಹೇಳೋದಕ್ಕಿಂತ ನೀವು ನೋಡಬೇಕು ಒಂದ್ಸರಿ, ಅಷ್ಟು ಚೆನ್ನಾಗಿದೆ. ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾಂತಾರ ಮೂವಿನ ನೀವು ಥಿಯೇಟ್ರಲ್ಲೇ ಬಂದು ನೋಡಬೇಕು, ಅಷ್ಟು ತುಂಬ ಚೆನ್ನಾಗಿದೆ ಕಾಂತಾರ ಮೂವಿ. ಸೊ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಾನಂತೂ ತುಂಬ ದಿನ ಟಿಕೆಟ್ಗೆ ವೆಯ್ಟ್ ಮಾಡ್ತಾ ಇದ್ದೆ, ನನಗೆ ಇವತ್ತೇ ಟಿಕೆಟ್ ಸಿಕ್ಕಿದ್ದು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ದಿನ ಬಂದು ನೋಡಿದ್ದೀನಿ. ಶುಭ ಶುಕ್ರವಾರ ಶುಭ ದಿನ, ಶುಭ ಮೆಸೇಜ್ ಕೂಡ ನಮಗೆ ಸಿಕ್ತು. ಬಟ್ ಎಲ್ಲೋ ಒಂದು ಕಡೆ ಈ ಮೂವಿ ಮುಖಾಂತರ ನಮಗೆಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಸಿಕ್ಕಿದೆ. ಯಾರನ್ನೂ ನೋಯಿಸಿ, ಯಾರನ್ನೂ ಇನ್ಯಾರ್ದೋ ಎಮೋಷನ್ಸ್ ಜೊತೆ ಆಟ ಆಡೋದು, ಇವೆಲ್ಲ ಮನುಷ್ಯನಿಗೆ ಮುಖಕ್ಕೆ ಕಟ್ಕೊಂಡಿರೋ ಮಾಯೆಗಳು. ನಾವು ಏನೇನೋ ಅಂದ್ಕೊಂಡಿರ್ತೀವಿ, ಅದೇ ಸರಿ, ಇದೇ ನಿಜ, ನಾವು ಅಂದ್ಕೊಂಡಿರೋದೇ ಸತ್ಯ ಅಂತ. ಆದರೆ ಹಿಂದೆ ಬೇರೆಯೇ ಇದೆ. ಒಂದ್ಸರಿ ಯಾರೇ ಆದರೂ ಕೂಡ ಬಂದು ನೋಡಿ ಈ ಮೂವಿನ, ತುಂಬಾ ಚೆನ್ನಾಗಿದೆ ಕಾಂತಾರ ಚಾಪ್ಟರ್ ಒನ್ನು. ಕನ್ನಡದಲ್ಲಿ ಇಂಥ ಒಳ್ಳೆ ಮೂವಿನ ಕೊಟ್ಟಿದ್ದಕ್ಕೆ ರಿಷಬ್ ಸರ್ಗೆ ತುಂಬಾ heartfully thank you so much ನನ್ನ ಕಡೆಯಿಂದ. ತುಂಬ ಚೆನ್ನಾಗಿದೆ. ಇದೇ ಥರ ಒಳ್ಳೊಳ್ಳೆ ಮೂವೀಸ್ನ ಕೊಡಿ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಜೀವನಕ್ಕೆ ಏನು ಬೇಕೋ ಅಂಥ ಒಂದು ಒಳ್ಳೆ ಮೆಸೇಜ್ ನನಗೆ ಈ ಕಾಂತಾರ ಮೂವಿಯಿಂದ ಎಲ್ಲರಿಗೂ ಸಿಗುತ್ತೆ ಅಂತ ನನಗನ್ನಿಸ್ತು. ಸೊ ಚೆನ್ನಾಗಿದೆ.
Kannada industry, Kannada film industry ಎಲ್ಲಿಗೋ ಹೋಯಿತು, ಸಖತ್ತಾಗಿದೆ ಮಾತ್ರ. ಕನ್ನಡ ಅಂತಲ್ಲ, ಧರ್ಮವನ್ನ ಉಳಿಸೋ ಅಂಥದ್ದು, ದೈವದ ಬಗ್ಗೆ ಆಗಲಿ, ನಮ್ಮ ಜೀವನಕ್ಕೆ ಉಪಯೋಗ ಆಗಿರೋ ಅಂಥ ಯಾವುದೇ ವಿಷಯಗಳಾಗಲಿ, ಅದು ಯಾವುದೇ ಇಂಡಸ್ಟ್ರೀಲಿ ಬಂದ್ರೂ ನಮಗೆ ಖುಷಿನೇ. ಆದರೆ ಕನ್ನಡದಲ್ಲಿ ಬಂದಿರೋದು ಇನ್ನೂ ತುಂಬ ಖುಷಿ ಕೊಡ್ತು. ಸೊ ಬೆಂಕಿ ಅಂತಲೇ ಹೇಳ್ಬೋದು. ಯಾರು ಕೂಡ ಮಿಸ್ ಮಾಡದೆ, ಎಲ್ಲೂ ಕೂಡ ಮಿಸ್ ಮಾಡಬೇಡಿ. ನಾವು ಟಿ ವಿನಲ್ಲಿ ಇನ್ನೇನು ಇನ್ನೊಂದು ಮಂತ್ ಆದಮೇಲೆ ಬರುತ್ತೆ, ಟೂ ಮಂತ್ ಆದಮೇಲೆ ಬರುತ್ತೆ, ನೋ, ಇದು ಟಿ ವಿನಲ್ಲಿ ಅಷ್ಟು ಬೇಗ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟು ತುಂಬಾ ಚೆನ್ನಾಗಿದೆ ಈ ಮೂವಿ. ಇದನ್ನು ನೀವು ಟಿ ವಿನಲ್ಲಿ ನೋಡೋದಕ್ಕಿಂತ ಥಿಯೇಟ್ರಲ್ಲಿ ನೋಡಬೇಕು. ಅದ್ರ ಎಫೆಕ್ಟು, ಆ ದೈವ, ಆ ಒಂದು ಮೆಸೇಜ್ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯಿತು ನನಗೆ. ಒಂದು ಲಾಸ್ಟಲ್ಲಿ ಮೋರಲ್ ಆಫ್ the story ಏನು ಅಂದರೆ, ದೈವನ ಯಾರು ಬೇಕಾದ್ರೂ ಸ್ಥಾಪನೆ ಮಾಡ್ತಾರೆ, ಆದರೆ ಧರ್ಮನ ಎಲ್ಲರ ಕೈಯಿಂದ ಸ್ಥಾಪನೆ ಮಾಡೋಕ್ಕಾಗಲ್ಲ. ಧರ್ಮ ಎಲ್ಲಿ ಸ್ಥಾಪನೆ ಆಗುತ್ತೋ ಅಲ್ಲಿ ಮಾತ್ರ ದೈವ ಸ್ಥಾಪನೆ ಆಗುತ್ತೆ. ದೈವ ಸ್ಥಾಪನೆ ಆದ ಕಡೆ ಎಲ್ಲ ದೇವರಿರಲ್ಲ. ಎಲ್ಲಿ ಧರ್ಮದ ಜೊತೆ ಧರ್ಮದ ಜೊತೆಯಾಗಿರುತ್ತೋ ಅಲ್ಲಿ ದೈವ ಸ್ಥಾಪನೆ ಆಗುತ್ತೆ ಅಷ್ಟೇ. ಈ ಗುಡ್ ಮೆಸೇಜ್ ಈ ಗುಡ್ ಮೆಸೇಜ್ ಇದೆಯಲ್ಲ, ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹಾರ್ಟ್ಫುಲ್ಲಿ ಹೇಳ್ತಾ ಇದ್ದೀನಿ, ಬಂದೆಲ್ಲ ಥಿಯೇಟ್ರಲ್ಲೇ ನೋಡಿ. ನಮ್ಮ ಕನ್ನಡ ಸಿನಿಮಾ ಇಷ್ಟು ಅದ್ಭುತವಾಗಿರುತ್ತೆ, ಇಂಥ ಒಂದು ಒಳ್ಳೆ ಕಂಟೆಂಟ್ ಇರುತ್ತೆ ಅಂತ ನಮ್ಮ ತಲೆಯಲ್ಲಿ ಇರೋದೇ ಇಲ್ಲ. ಎಲ್ಲರೂ ಅಲ್ಲಿ ಕಮೆಂಟ್ಸಲ್ಲಿ ಅಥವಾ ಯಾರು ನೋಡಿದ ಬಂದಾಗ ಹೇಳಿದಾಗ, ಹೌದಾ ಅಷ್ಟೊಂದು ಚೆನ್ನಾಗಿದೆಯಾ ಈ ಮೂವಿ ಅಂತ ಅನಿಸುತ್ತೆ. ಬಂದು ನೋಡಿ ಒಂದ್ಸರಿ, ಅದು ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಹ್ಞೂ ಸೊ ಇದಕ್ಕಿಂತ ಇನ್ನೇನು ಹೇಳೋಕ್ಕೆ ಆಗಲ್ಲ ಮೂವಿ ಬಗ್ಗೆ, ಅಷ್ಟು ಚೆನ್ನಾಗಿದೆ. ಸೊ ಎಲ್ಲರೂ ಒಂದ್ಸರಿ ಹೋಗಿ ನೋಡಿ, ಒಳ್ಳೆ ಮೆಸೇಜ್ ಇದೆ. ಲೈಫಲ್ಲಿ ಕೆಲವರು ಈಸಿಯಾಗಿ ಆಟ ಆಡ್ತಿರ್ತಾರೆ ದೈವದ ಜೊತೆಯಲ್ಲಿ, ಅದು ಎಷ್ಟು ಕೊನೆಗೆ ಎಂಥ ಪರಿಸ್ಥಿತಿಗೆ ತಳ್ಳುತ್ತೆ. ಏಕೆಂದರೆ ದೈವದ ಜೊತೆ ಒಬ್ಬ ವ್ಯಕ್ತಿ ಆಟ ಆಡ್ಬೋದು, ಆದರೆ ಆ ದೈವನ ನಂಬ್ಕೊಂಡು ತುಂಬ ಜನ ಹಿಂದೆ ಇರ್ತಾರೆ. ಸೊ ಅದೇನಾಗತ್ತೆ, ಒಬ್ಬ ಅಧರ್ಮದ ಹಾದಿಯಲ್ಲಿ ಹೋದರೆ ಅವನ ಹಿಂದೆ ಹೋಗ್ತಕ್ಕಂಥ ಎಷ್ಟೋ ಜನ ಅಧರ್ಮದ ಹಾದಿಯಲ್ಲೇ ಹೋಗ್ತಾರೆ. ಯಾಕಂದರೆ ದೈವನ ನಂಬಿರ್ತಾರೆ ಅವರು. ಒಬ್ಬನ ಒಬ್ಬ ಮನುಷ್ಯನ ನಾವು ಅವನು ದೈವ ನಂಬಿದ್ದಾನೆ, ಅವನಿಂದ ದೈವದ ಕೆಲಸ ಆಗ್ತಿದೆ ಅಂತ ಅಂದ್ಕೊಂಡು ದೇವ್ರನ್ನ ತುಂಬ ಎಮೋಷ್ನಲಿ ಅಟ್ಯಾಚ್ ಆಗ್ತಾರೆ ಎಲ್ಲ ಮನುಷ್ಯರು. ಸೊ ಅವ್ರ ಹಿಂದೆನೇ ಹೋಗ್ತಾರೆ. ಅವನೊಬ್ಬನ ಧರ್ಮದ ಹಾದಿಯಲ್ಲಿ ನಡೆದ್ರೆ ಎಲ್ಲರೂ ಧರ್ಮದ ಹಾದಿಯಲ್ಲೇ ನಡೀತಾರೆ. ಆ ಥರ ಒಳ್ಳೆ ಮೆಸೇಜ್ ಮಾತ್ರ ನನಗಂತೂ ಇಂಥ ಒಂದು ಒಳ್ಳೆ ಮೂವಿ ತುಂಬಾ ಇಷ್ಟ ಆಯಿತು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ, ಥಿಯೇಟ್ರಲ್ಲಿ ಇಲ್ಲೇ ನಿಂತಿದ್ದೀನಿ, ಬಂದಾಯಿತು, ಪಿ ವಿ ಆರಿಗೆ ಬಂದಿದ್ದೆ. ಸೊ ಹೊರಗಡೆ ಎಲ್ಲ ಮಳೆ ಬರ್ತಿದೆ, ಇನ್ನೇನು ಹೊರಡಬೇಕು ಮನೆಗೆ. ಸೊ ನಾಳೆ ಇನ್ನು ನಂದು ಮಾಮೂಲಿ ಕೆಲಸ, ರೀಲ್ಸ್ಗಳು ಅದರಲ್ಲಿ ಸಿಗ್ತೀನಿ. ಸೊ ಗುಡ್ ನೈಟ್ ಎಲ್ಲರಿಗೂ. Love you all, sweet dreams, bye.